Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋನ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಕೊಡದೆ ನೋಡ್ತಾ ಇದ್ದರೆ ಲೈಕ್ ಕೊಟ್ಟು ಈ ವಿಡಿಯೋನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಸಂಚಿಕೆ ಆರಂಭದಲ್ಲಿ ದೇವ್ಯಾನಿಗೆ ಸಮಾಧಾನ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಭೂಮಿ ಅವರು ಭೂಮಿ ರೂಮ್ಗೆ ಬಂದಿರ್ತಾಳೆ. ಸೊ ಅಲ್ಲಿ ಸಾಂತ್ವನ ಹೇಳಬೇಕಾದ್ರೆ ಇನ್ನು ಈ ಕಡೆ ಮನೆಯವರೆಲ್ಲರೂ ಕೂಡ ರೆಡಿಯಾಗಿ ದೇವ್ಯಾನಿ ಬರಲಿಲ್ಲ ಅಂತ ಕಾಯ್ತಾ ಇರ್ತಾರೆ. ಅಜಿತ್ ಕೂಡ ರೂಮ್ ಒಳಗಡೆ ಬಂದು, ಅತ್ತೆ ಇನ್ನೂ ಇಲ್ಲೇ ಇದ್ದೀರಲ್ಲ, ಎಲ್ಲರೂ ಕಾಯ್ತಾ ಇದ್ದಾರೆ ಬನ್ನಿ ಅಂತ ಹೇಳಿ ಅಂದಾಗ, ಅಲ್ಲ ಕಣೋ ಬರ್ತೀನಿ, ನೀನೇನು ರೆಡಿನೇ ಆಗಲಿಲ್ವಲ್ಲ, ಹಿಂಗೆ ಇದೆಯಾ ಅಂದಾಗ, ಅಯ್ಯೋ ಅತ್ತೆ ಇಷ್ಟೊತ್ತು ರೆಡಿ ಆಗೋದು, ಎಷ್ಟೊತ್ತು ರೆಡಿ ಆಗೋದು, 5 ನಿಮಿಷದಲ್ಲಿ ಬರ್ತೀನಿ, ನೀವು ಭೂಮಿ ಅಂತ ನಡೀರಿ ಅಂತ ಹೇಳಿಬಿಟ್ಟು ಹೋಗ್ತಾರೆ. ನಮ್ಮಂತೂ ರೆಡಿ ಅಂತ ಹೇಳಿಬಿಟ್ಟು ಅಮ್ಮ ಬನ್ನಿ ಹೋಗೋಣ ಅಂತ ಹೇಳಿಬಿಟ್ಟು ಭೂಮಿ ಈ ಕಡೆ ದೇವ್ಯಾನಿ ನಿನ್ನ ಕರೀತಾಳೆ. ಹೇ ಇವತ್ತು ಲಾಸ್ಟ್ ಡೇ ಕಣೆ, ಅದೆಷ್ಟು ಮೆರಿತೀಯೋ ಮೆರಿ ಅಂತ ಹೇಳಿ ಈ ಕಡೆ ಸಾಂತ್ವನನ ನೀನು ಸತ್ತೋಗ್ತೀಯಾ ಅನ್ಕೊಂತ ಈ ಕಡೆ ದೇವ್ಯಾನಿ ಅವರು ಯಾಕೋ ಸ್ವಲ್ಪ ಡೌಟಲ್ಲೇ ಕರಿತಾ ಇರ್ತಾರೆ. ಮತ್ತೆ ನೀವು ಯಾಕೆ ಏನು ಬರದೇ ಇಲ್ಲ ಈ ಥರ ನಿಂತಿದ್ದೀರಲ್ಲ ಅಂತ ಹೇಳಿಬಿಟ್ಟು ಭೂಮಿಯವರು ದೇವ್ಯಾನಿನ ಕೇಳ್ತಾ ಇರ್ತಾರೆ. ಆಗ ಕಣೋ ಇಲ್ಲ ಕಣೋ ನಡಿ ಹೋಗೋಣ ಅಂತ ಹೇಳಿ ಹೋಗ್ತಾರೆ. ಇನ್ನು ಈ ಕಡೆ ಶ್ರೀರಂಗಪಟ್ಟಣದಲ್ಲಿ ಬಂದು ಎಲ್ಲರೂ ಕೂಡ ಸಹ ತಲುಪ್ತಾರೆ. ನಂತರ ರಮಣ್ಣ ಅವರ ಕಾರ್ಯನೂ ಕೂಡ ಸಹ ನಡೀತಾ ಇರುತ್ತೆ. ಎಲ್ಲರೂ ಸಹ ತುಂಬ ಬೇಜಾರಲ್ಲಿ ಇರ್ತಾರೆ. ಆದರೆ ದೇವ್ಯಾನಿ ಮಾತ್ರ ತುಂಬ ಕೋಪದಲ್ಲಿ ಭೂಮಿನ ನೋಡ್ತಾ ಇರ್ತಾರೆ. ಈ ಕಡೆ ನಮ್ಮ ಸತ್ಯಗೆ ಅನುಮಾನ ಸ್ಟಾರ್ಟ್ ಆಗಿರುತ್ತೆ. ಇವರು ಯಾಕೆ ನಮ್ಮ ಭೂಮಿನ ಈ ರೀತಿ ಒಳ್ಳೆ ತಿನ್ನೋ ಥರ ನೋಡ್ತಾ ಇದ್ದಾರೆ, ಇಲ್ಲಿ ನಡೀತಾ ಇರೋ ಪರಿಸ್ಥಿತಿ ಆದರೂ ಏನು ಅಂತ ಅಂದರೆ ಈ ಅಮ್ಮ ಮಾಡ್ತಾ ಇರೋದಾದರೂ ಏನು, ಭೂಮಿ ಮೇಲೆ ಅಮ್ಮಂಗೆ ಯಾಕೆ ಇಷ್ಟು ದ್ವೇಷ ಅಂತ ಹೇಳಿಬಿಟ್ಟು ಸತ್ಯ ಮನಸ್ಸಲ್ಲಿ ಯೋಚನೆ ಮಾಡ್ಕೋತಿರ್ತಾರೆ. ಆದರೆ ಈ ಕಡೆ ದೇವ್ಯಾನಿ ಅವಳನ್ನು ಗುರುಸ್ಕೊಂಡು ನೋಡ್ತಾನೆ ಇರ್ತಾಳೆ. ಹಿಂದೆ ಹೇಳ್ದಂತೆ ಶ್ರವಣ್ ಅವರು ವಂಶನ ನಿರ್ವಂಶ ಮಾಡ್ತೀನಿ ನಾನು, ಹಾಗೆ ಕಣ್ಣೀರು ಹಾಕಿದ್ರು ನೀನು ಅದೇ ರೀತಿ ನಿನ್ನ ಮಕ್ಕಳನ್ನ ಕಳ್ಕೊಂಡು ಹೆಂಡ್ತಿನ ಕಳ್ಕೊಂಡು ಕಣ್ಣೀರು ಹಾಕಬೇಕು ಅಂತ ಹೇಳಿದ್ದ ವಿಚಾರ ಅವಳ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ಇನ್ನು ಈ ಕಡೆ ಅಶ್ವಿನಿ, ನೀವು ನೀರಿಗೆ ಕರ್ಕೊಂಡು ಬನ್ನಿ, ಕರ್ಕೊಂಡು ಹೋಗೋದು ಮಾತ್ರ ನಿಮ್ಮ ಕೆಲಸ, ಮುಂದಲ್ದು ನನ್ನ ಕೆಲಸ ಅಂತ ಹೇಳಿರೋದು ಸಹ ನೆನಪಾಗಿ ಆದಷ್ಟು ಬೇಗ ಈ ಭೂಮಿನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳಿಬಿಟ್ಟು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ದೇವ್ಯಾನಿ ಭೂಮಿನ ಸತ್ಯನ್ಗೆ ಯಾಕೋ ಡೌಟ್ ಹೊಡಿತಾ ಇರುತ್ತೆ. ಅಲ್ಲ, ಭೂಮಿ ಮೇಲೆ ಈ ಅಮ್ಮನಿಗೆ ಯಾಕೆ ಇಷ್ಟು ಕೋಪ, ಅವರನ್ನು ಯಾಕೆ ಹಿಂಗೆ ತಿನ್ನೋ ಥರ ನೋಡ್ತಾ ಇದ್ದಾರಲ್ಲ,
ಇದೆಲ್ಲ ಎಲ್ಲರ ಮುಂದೆನೂ ಹಾಗೆ ಸುಮ್ಮನೆ ಇರ್ತಾರೆ, ಬೇರೆಯವರು ಕಾಣದೇ ಇರೋ ಥರ ಸ್ವಲ್ಪ ಮೇಲೆ ಬಿಟ್ಟು. ಆದರೆ ದೇವ್ಯಾನಿಯವರು ಸತ್ಯನ ನೋಡಿಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ. ಹಾಗೆ ಇನ್ನು ಮನೆಯವರೆಲ್ಲರೂ ಕೂಡ ಕಾರ್ಯ ಮಾಡ್ತಾ ಇದ್ದರೆ ಈ ಕಡೆ ಶ್ರವಣ್ ಅವರು ಅವರ ತಮ್ಮನ್ನ ಒಂದು ತಿಥಿ ಬಿಡೋ ಅಂದರೆ ಪಿಂಡ ಬಿಡೋ ಕಾರ್ಯನ ಮಾಡ್ತಾ ಇರ್ತಾರೆ. ಏನು ಸತ್ಯಣ್ಣ ಯಾಕೆ ಈ ಥರ ನೋಡ್ತಾ ಇದ್ದಲ್ಲ, ಏನು ನಿಮ್ಮ ಅನುಮಾನ ಅಂತ ಅಂದಾಗ, ಹಾಂ ಏನೂ ಇಲ್ಲ ಕಣೋ, ಹೀಗೆ ಹೇಳೋದು ಬೇಡ ಅಜಿತ್, ಕೇಳಿದ್ರೆ ಈಗ ಬೇರೆ ಎಲ್ಲ ಇವ ಎಮ್ಮ ಕನಿಕರ ಆ ಯಮ್ಮನ ಮೇಲೆ ಕನಿಕರ ಬೇರೆ ಮಾಡಿಕೊಂಡು ಬಿಡ್ತಾರೆ ಅಷ್ಟೇ ಅಂತ ಹೇಳ್ತಾ ಅಮ್ಮ ಸಮಾಧಾನ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಭೂಮಿ ಸಮಾಧಾನ ಮಾಡ್ತಾಳೆ. ಈ ಕಡೆ ಕಾರ್ಯ ನಡೀತಿದ್ರೆ ನೀನು ಈ ಜಾಗದಲ್ಲಿ ಇವತ್ತು ಒಂದು ದಿನ ಇರಬೇಕಾಗಿತ್ತು, ಆದರೆ ಅವಳಿಲ್ಲ, ಆದರೆ ಅವಳಲ್ಲಿ ಅನ್ನೋ ಕೊರಗಿನ ನೀನು ತುಂಬಿಟ್ಟಿದ್ದೀಯಾ ಭೂಮಿ, ನಿನ್ನ ನನ್ನ ಮಗಳಿಗಿಂತ ಹೆಚ್ಚು ಅಂತ ಅಂದಾಗ ಅಮ್ಮ ನಾನು ನಿನ್ನ ಮಗಳೇ ಅಲ್ವಾ ಅಂತ ಹೇಳಿಬಿಟ್ಟು ಭೂಮಿ ಭೂಮಿ ಹೇಳ್ತಾ ಇರ್ತಾಳೆ. ಸತ್ಯ ಇದ್ದವನು ಇದನ್ನೆಲ್ಲ ನೋಡ್ತಾ ಇರ್ತಾನೆ, ಅರ್ಥ ಮಾಡ್ಕೊತಾ ಇರ್ತಾನೆ. ತಿನ್ನೋ ಥರ ನೋಡ್ತಾ ಇದ್ಲು, ಈಗ ನೋಡಿದ್ರೆ ನಾಟಕ ಆಡ್ತಾ ಇದ್ದಾಳಲ್ಲ, ಏನೋ ನಡೀತಾ ಇದೆ ಇಲ್ಲಿ, ಏನೋ ನಡೀತಾ ಇದೆ ಅಂದ್ಬಿಟ್ಟು ನಮ್ಮ ಸತ್ಯನಿಗೆ ಅನುಮಾನ ಸ್ಟಾರ್ಟ್ ಆಗುತ್ತೆ. ಸತ್ಯನೇ ಆವಾಗಿಂದ ನೋಡ್ತಾ ಇದ್ದೀನಿ, ಈಗ ನೋಡಿದ್ರೆ ಇದ್ದೀರಲ್ಲ, ಆಗಿಂದ ನೋಡ್ತಾ ಇದ್ದೀರಲ್ಲ ಅಂದಾಗ ಹಾಗೆ ನೋಡ್ತಾ ಇದ್ದೆ ಅಜಿತ್ ಸುಮ್ಮನೆ ಸುಮ್ಮನೆ ಅಂತ ಹೇಳಿಬಿಟ್ಟು ಅಜಿತ್ ಹತ್ರ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ನಮ್ಮ ಶ್ರವಣ್ ಅವ್ರ ಕಾರ್ಯನ ಮುಗಿಸಿ ಮಾಡಿ ಪಿಂಡನ ಪ್ರದಾನ ಮಾಡ್ತಾ ಮಾಡ್ತಾ ಇರ್ತಾರೆ. ಮನೆಯವರೆಲ್ಲರೂ ಕೂಡ ಸಹ ಕಾರ್ಯದಲ್ಲಿ ಪಾಲ್ಗೊಂಡಿರ್ತಾರೆ. ನಮ್ಮ ಶ್ರವಣ್ ಅವರು ಈ ಕಾರ್ಯನ ಮಾಡೋ ಕಾರಣ ದೇವ್ಯಾನಿಯವರು ಗಂಡ ಇಲ್ಲ, ಅವರಿಗೆ ಯಾರೂ ಇಲ್ಲ, ಅವರ ಜವಾಬ್ದಾರಿ ನಾನೇ ತಗೋಬೇಕು. ಇನ್ನು ರಮಣ್ ಸತ್ತಿದ್ದೆ ನನ್ನಿಂದ, ಬೇರೆನೇ ಕಾರಣಕ್ಕೆ ಆದರೆ ನನ್ನಿಂದ, ಇನ್ನು ಇವಳು ನನ್ನ ಗಂಡನ ಸಾಯಿಸಿದ್ದೇ ಶ್ರವಣು ಅಂತ ಅಂದ್ಕೊಂಡಿರೋದಕ್ಕೆ ಸೊ ಇಲ್ಲಿ ಕಾರ್ಯ ಎಲ್ಲ ಮಾಡ್ತಿದ್ದಷ್ಟು ಭೂಮಿ ದೇವ್ಯಾನಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಕಣ್ಣೀರು ಜಾಸ್ತಿ ಆಗ್ತಾ ಇರುತ್ತೆ, ಎಲ್ಲರ ಮುಂದೆನೂ ನಾಟಕ ಆಡೋದು ಜಾಸ್ತಿನೇ ಆಗ್ತಾ ಇರುತ್ತೆ. ಆಗ ಕೊನೆಗೂ ಕಾರ್ಯ ಎಲ್ಲನೂ ಮುಗಿದಾದ್ಮೇಲೆ ಶ್ರವಣ್ ಅವರು ಈ ಒಂದು ಕಾರ್ಯನ ಮುಗಿಸ್ತಾರೆ, ಪಿಂಡ ಪ್ರದಾನ ಮಾಡ್ತಾರೆ ಮಾಡುವಂಥದ್ದು. ಇನ್ನು ದೇವ್ಯಾನಿಯಾಗಿ ಕಾರ್ಯ ಮುಗೀತು, ಇನ್ನೇನಿದ್ರು ಈ ಭೂಮಿನ ಈ ಪರಲೋಕಕ್ಕೆ ಕಳಿಸೋದು ಅಷ್ಟೇ ನನ್ನ ಕೆಲಸ ಅಂತ ಹೇಳಿಬಿಟ್ಟು ಈಗ ಅಂದ್ಕೊಂಡು ಆಗಲೇ ಯೋಚನೆ ಮಾಡ್ತಾ ಇರ್ತಾಳೆ. ಯೋಚನೆ ಮಾಡಿಕೊಂಡು ಅಲ್ಲಿ ಅವಳಿಗೆ ಇಲ್ಲಿ ನಡೀತಾ ಇರೋ ಕಾರ್ಯಕ್ಕಿಂತ ಭೂಮಿನ ಮೇಲಕ್ಕೆ ಕಳಿಸೋದು ಜಾಸ್ತಿ ಆಗಿರುತ್ತೆ. ಸೊ ಹಾಗಾಗಿ ಶ್ರವಣ್ ಈ ಕೆಲಸ ಮಾಡೋ ಅಷ್ಟರಲ್ಲಿ ದೇವ್ಯಾನಿಯವರು ನನ್ನ ಮನಸ್ಸಿಗೆ ತುಂಬಾ ನೋವಾಗ್ತಿದೆ, ಇಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ ಭೂಮಿ ಅಂತ ಹೇಳಿಬಿಟ್ಟು ಅಂತ ಅಂದಾಗ ಅಮ್ಮ ಆ ಥರ ಎಲ್ಲ ಅನ್ಕೋಬೇಡಿ ಅಂತ ಹೇಳಿಬಿಟ್ಟು ಭೂಮಿ ಸಮಾಧಾನ ಮಾಡ್ಕೋ ಅಂತ ಹೇಳಿ ಸಮಾಧಾನ ಮಾಡ್ತಿರ್ತಾಳೆ. ಇಲ್ಲ ನನಗೆ ಯಾಕೋ ಇಲ್ಲಿ ಇರೋಕ್ಕಾಗ್ತಾಯಿಲ್ಲ ಅಂತ ಹೇಳಿಬಿಟ್ಟು ಭೂಮಿ ಏನು ಮಾಡೋದು ಅಂತ ಹೇಳಿಬಿಟ್ಟು ನಾಟಕ ಆಡಿಕೊಂಡು.
ಸೈಡ್ಗೆ ಹೋಗ್ಬಿಡ್ತಾಳೆ. ಆಗ ಅಶ್ವಿನಿ ಜೊತೆ ಮಾತಾಡೋಕ್ಕೆ ಅಶ್ವಿನಿನೂ ಸಹ ಅಲ್ಲಿಗೆ ಬರ್ತಾಳೆ. ಆಗ ಮೇಡಮ್, ಏನು ಮೇಡಮ್, ಏನು ಇಷ್ಟೊಂದು ಭಾವುಕರಾಗಿದ್ರಲ್ಲ ಅಂದಾಗ, ನೋಡ್ತಾನೆ ಇದ್ದೀನಿ ನಾನು, ಅವನ್ನ ಏನು ದೊಡ್ಡದಾಗಿ ಪ್ಲಾನ್ ಮಾಡಿದ್ದೀನಿ, ಭೂಮಿನ ಮುಗಿಸ್ಬಹುದು ಅಂತ ಅಂದೆ, ಅದನ್ನೇ ಈಗ ನೋಡಿದ್ರೆ ಇಲ್ಲಿ ಯಾರೂ ಪತ್ತೆನೇ ಇಲ್ಲ ಅಂತ ಹೇಳಿಬಿಟ್ಟು ದೇವಯಾನಿ ಕೇಳ್ತಾಳೆ. ಮೇಡಮ್, ನಾನು ಯಾವುದೇ ಪ್ಲ್ಯಾನ್ ಮಾಡಿದರೂ ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡು ಮಾಡಿರ್ತೀನಿ, ನೀವು ನನಗೆ ಅದಕ್ಕೆ ಬುದ್ಧಿ ಕಲಿಸೋಕ್ಕೆ ಬರಬೇಡಿ ಅಂತ ಅಶ್ವಿನಿ ಅವ್ರು ಹೇಳ್ತಾರೆ. ಸಾಕು ಸಾಕು, ನಿನ್ನ ಪ್ಲಾನಲ್ಲಿ ನಾನು ಪ್ರಿನ್ಸಿಪಲ್ ಆಗಲೇ ನೀನಿನ್ನ ಚೈಲ್ಡ್ ಚಪಾತಿ ಅಂತ ಹೇಳಿಬಿಟ್ಟು ದೇವಯಾನಿ ಅವರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ವಯಲಿಗೆ ಅಂದರೆ ಒಬ್ಬ ಹುಡುಗ ಮ್ಯಾನ್ ಮೂವ್ ಆಗ್ತಾನೆ. ಆಗ ಯಾರಿವನು ಅಂತ ಅಂದಾಗ, ನಾನೇ ಕರೆಸಿರೋದು ಮೇಡಮ್ ಅಂತಂದಾಗ, ವಾವ್ ಪರವಾಗಿಲ್ವೇ, ಎಲ್ಲ ಪ್ಲಾನ್ ಮಾಡಿದ್ಯಾ ಅಂತ ಅಂದಾಗ, ಹೌದು ಮೇಡಮ್ ಪ್ಲಾನ್ ಮಾಡಿದ್ದೀನಿ, ನೀವೇನಾದರೂ ಆ ಭೂಮಿನ ಇಲ್ಲಿ ಕರ್ಕೊಂಡು ಬರೋದು ಅಷ್ಟೇ ನಿಮ್ಮ ಕೆಲಸ, ನದಿಗೆ ಹೋಗ್ತಿದ್ದಂಗೆ ಏನೆಲ್ಲ ಕೆಲಸ ಆಗಬೇಕೋ ಅದೆಲ್ಲ ನನ್ನ ಕೆಲಸ ಆಗುತ್ತೆ ಅಂತ ಅಂದಾಗ, ಇವನು ನಿಮ್ಮ ಜೊತೆ ಈ ಭೂಮಿಯ ಮಾರಣ ಹೋಮ ನಡೆಸೋದಕ್ಕೆ ಬಂದಿರೋನು ಅಂದಾಗ, ವಾವ್ ಸೂಪರ್ ಪ್ಲಾನ್, ನೋಡಲ್ಲಿ ಹರಕೆ ಕುರಿ ಕೈ ಮುಗಿತಾ ಇದೆ ದೇವರಿಗೆ, ಮುಗಿಲಿ ಮುಗಿಲಿ, ಇದೇ ಲಾಸ್ಟ್, ಇವತ್ತೇ ಕೊನೆ ಅವಳದು, ಇನ್ನು ಇವಳು ಇರೋದೇ ಇಲ್ವಲ್ಲ, ಯಾವ ದೇವರಿಗೆ ಕೈ ಮುಗಿತಾಳೆ, ಇವಳನ್ನು ದೇವರು ಕಾಪಾಡ್ತಾನ ಇವಳನ್ನು ಅಂತ ಹೇಳಿಬಿಟ್ಟು ದೇವಯಾನಿಯವ್ರು ಹೇಳ್ತಾ ಇರ್ತಾಳೆ. ಅಂತಾಳೆ, ಮೇಡಮ್ ನೀವು ಯಾಕೆ ನನ್ನ ಮನೆಯಿಂದ ದೂರ ಇಟ್ಟಿದ್ದೀರಾ, ತುಂಬಾ ಬೇಜಾರು, ನಾನು ನಿಮ್ಮ ಮನೆಗೆ ಬಂದುಬಿಡ್ತೀನಿ ಅಂದಾಗ, ನೀನು ಅದೇ ಮನೇಲಿ ಇರಬೇಕು ಅಂದಾಗ, ಯಾಕೆ ಮೇಡಮ್ ನಾವು ಫೋನಲ್ಲೇ ಜಾಸ್ತಿ ಮಾತಾಡಬಾರ್ದು, ಒಂದಿಷ್ಟು ಬೇಸರ ಹೋಗುತ್ತೆ, ಅಲ್ಲೇನೋ ನಡೆಯುತ್ತೆ ಅಂತ ಎಲ್ಲ ನನಗೆ ತಿಳಿಸ್ಬೇಕು, ಅದಕ್ಕೋಸ್ಕರನೇ ನೀನಲ್ಲಿ ಇರೋದು ಅಂದಾಗ, ಸರಿ ಮೇಡಮ್. ಈ ಕಡೆ ಅಶ್ವಿನಿ ಅಜಿತ್ ಜೊತೆ ಬರಬೇಕು, ಅಜಿತ್ ಮನೇಲಿ ಇರಬೇಕು ಅನ್ನೋದು ಆಸೆ, ಆದರೆ ದೇವಯಾನಿ ಅವರು ಬೇಡ ಬೇಡ ಅಂತಿರ್ತಾಳೆ. ಸೊ ಇವಾಗ ಇವಳು ದೇವಯಾನಿ ಮೇಲೆ ಹುರ್ಕೋತಾ ಇರ್ತಾಳೆ. ಈಗ ಆಲ್ರೆಡಿ ಅಶ್ವಿನಿ ನನ್ನ ಮನೆಗೆ ಬರ್ತೀನಿ ಅಂದರೂ ಬೇಡ ಅಂತಾಳೆ ಅಂತ ಅಂದ್ಬಿಟ್ಟು ಹುರ್ಕೊತಾ ಇರ್ತಾಳೆ. ನೋಡು, ನಾನು ಹೇಳೋವರೆಗೂ ನೀನು ಅಲ್ಲೇ ಇರಬೇಕು, ಇಲ್ಲ ಅಲ್ಲೋ ವಿಚಾರಗಳನ್ನು ಎಲ್ಲ ಹೇಳ್ತಾ ಇರಬೇಕು, ನಾನು ಅಲ್ಲಿ ಇಲ್ಲಿ ಆಗೋ ವಿಚಾರಗಳನ್ನ ಹೇಳ್ತೀನಿ, ಆಗ ಈ ಹರಕೆ ಕುರಿನ ನಾನು ಕರ್ಕೊಂಡು ನದಿಗೆ ಹೋಗ್ತೀನಿ, ಆಮೇಲೆ ಎಲ್ಲ ಪಕ್ಕಾ ಪ್ಲ್ಯಾನ್ ಮಾಡಿದ್ಯಾ ಅಲ್ವಾ ಅಂತ ಅಂದಾಗ, ಹೌದು ಮೇಡಮ್ ಪಕ್ಕಾ ಪ್ಲ್ಯಾನ್ ಆಗಿದೆ ಹೋಗಿ ಅಂತ ಹೇಳಿಬಿಟ್ಟು ಈ ಕಡೆ ಮನೆಗೆ ಬರೋದು ಬೇಡ ಅಂತಾಳೆ. ಅಂದ್ಬಿಟ್ಟು ಅಶ್ವಿನಿ ಅವರು ಕೋಪ ಮಾಡಿಕೊಂಡು ನೋಡ್ತಾ ಇರ್ತಾಳೆ. ದೇವ್ಯಾನಿನ ಏನು ಮಾಡಿದರೆ ನಾನು ಅಜಿತ್ ಹತ್ರ ಆಗ್ತೀನಿ ಅಂತ ಅನ್ನೋದು ಗೊತ್ತಾಗ್ತಾ ಇಲ್ವಲ್ಲ, ಇವಳದು ಒಂದು ಕಾಟ, ಮನೆಗೆ ಬರ್ತೀನಿ ಅಂದರೆ ಬೇಡ ಅಂತ ಬೇರೆ ಹೇಳ್ತಿದ್ದಾಳೆ ಅವಳನ್ನು ಸಹ ಬೈಕೊತಾ ಇರ್ತಾಳೆ. ನಮ್ಮ ಭೂಮಿ ದೇವರಿಗೆ ಕೈ ಮುಗಿದು ಯಾರ್ದೋ ಫೋನ್ ಬಂತು ಅಂತ ಹೇಳಿ ಪಿಕ್ ಮಾಡ್ತಾಳೆ. ಯಾರೋ ಲಾಯರ್ ಫೋನ್ ಮಾಡ್ತಿರ್ತಾರೆ. ಆಗ ಸರ್ ಹೇಳ್ರಿ, ಇನ್ನೂ ಅಮ್ಮನ ಬಿಡುಗಡೆ ಮಾಡ್ತೀರಾ ಅಲ್ವಾ ಆದಷ್ಟು ಬೇಗ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ, ಕೇಳ್ತಾ ಇರ್ತಾಳೆ. ಆ ಅಮ್ಮ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಅವರು ಕೂಡ ಸಹ ಹೇಳ್ತಾ ಇರ್ತಾರೆ. ಮತ್ತು ದೇವ್ರ ಹತ್ರ ಅಪ್ಪ ಅಮ್ಮ ತಾಯಿ ಇನ್ನೊಂದು ಸತಿಗೆ ಅಮ್ಮನ ಇಲ್ಲಿ ಕರ್ಕೊಂಡು ಬರಬೇಕು, ಅಮ್ಮನಿಗೆ ಒಳ್ಳೇದಾಗಬೇಕು, ನೀನು ಕಾಪಾಡ್ತೀಯ ಅಲ್ವಾ, ನಿನಗೆ ನಂಬಿದ್ದೀನಿ ನಾನು ಅಂತ ಹೇಳಿಬಿಟ್ಟು ದೇವ್ರ ಹತ್ರ ಕೈ ಮುಗಿತಾ ಬೇಡ್ಕೋತಾ ಇರ್ತಾರೆ ಭೂಮಿ. ಈ ಕಡೆ ಸತ್ಯ ಮತ್ತು ಅಜಿತ್ ಬಂದು, ಏನಿದು ಭೂಮಿ ಇಲ್ಲೇ ನಿಂತ್ಕೊಂಡು ಕೈ ಮುಗಿತಿದೆಯಲ್ಲ, ಯಾಕೆ ದೇವಸ್ಥಾನದೊಳಗಡೆ ಹೋಗಲ್ವಾ ಅಂದಾಗ, ಸಾಹೇಬ್ರೆ ಇಲ್ಲಿ ಹೋಗೋಕ್ಕಾಗುತ್ತೆ, ನಮಗೆ ಸೂತ್ಕ ಆಗಿಲ್ವಾ ಅಂದಾಗ, ಸೂತ್ಕನ ನಿಮಗೆ ಯಾಕೆ ಸೂತ್ಕ ಅಂದಾಗ, ಸಾಹೇಬ್ರೆ ಇಲ್ಲಿ ಮಾಡ್ತಾ ಇರೋದು ತಿಥಿ ಕಾರ್ಯ ಮಾಡಬೇಕಾದ್ರೆ ಯಾರಾದರೂ ಸಹ ದೇವಸ್ಥಾನದ ಒಳಗಡೆ ಹೋಗ್ತಾರಾ ಅಂತ ಅಂದಾಗ, ಇಲ್ಲ ಅದು ನಮ್ಮ ಕುಟುಂಬದಲ್ಲಿ ಆಗ್ತಿರೋ ನಿನಗೇನು ಅಂದಾಗ, ನೋಡಿ ಸಾಹೇಬ್ರೆ ಈ ತಾಳಿನ ನೀವು ಸುಮ್ಮನೆ ಟೆಂಪ್ರವರಿಯಾಗಿ ಕಟ್ಟಿರ್ಬೋದು, ಆದರೆ ನಾನು ಈ ಮನೆಯವಳು ಆಗಿದ್ದೀನಿ, ಈಗ ನನ್ನ ತಲೆಯಲ್ಲಿಯೇ ಬುದ್ಧಿ ಇದೆ, ನೀವು ಒಂದು ವರ್ಷದ ಮದುವೆ ಮಾಡ್ಕೊಂಡಿದ್ದೀರಾ ಅಂತ ಆದರೆ ಮನಸ್ಸಲ್ಲಿ ಆಗೋ ಭಾವನೆ ಎಲ್ಲನೂ ನಿಮ್ಮ ಸಂಬಂಧಗಳ ಜೊತೆ ಬೆರೆತು ಹೋಗಿದೆ, ಅದನ್ನು ಹೇಗೆ ಮರೆಯೋಕ್ಕಾಗುತ್ತೆ ಶ್ರವಣಪ್ಪ ನಾನು ಅಪ್ಪ ಅಂತ ಅಂದ್ಕೊಂಡಿದ್ದೀನಿ ಅಂದಮೇಲೆ ಶ್ರವಣ್ ಸರ್ನ ಈಗ ನಾನು ರಮಣ್ ಅವರ ತಿಥಿ ನಡೀತಾ ಇದೆಯಲ್ಲ, ಅವರು ನಮ್ಮ ಚಿಕ್ಕಪ್ಪ ಆಗ್ತಾರೆ ಅಲ್ವಾ ಲೆಕ್ಕಾಚಾರದಲ್ಲಿ. ಸೊ ಚಿಕ್ಕಪ್ಪನ ತಿಥಿ ನಡಿಬೇಕಾದ್ರೆ ಯಾರಾದರೂ ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾರಾ? ಅದು ಆಗಲ್ಲ, ಅದು ಸೂತ್ಕ ಆಗುತ್ತೆ ಅಂದಾಗ, ನೋಡು ನೋಡು ಭೂಮಿ, ನೀನು ಇದೆಲ್ಲ ಅತಿಯಾಗಿ ಆಡಬೇಡ ಆಡಬೇಡ ಅಂದಾಗ ಸತ್ಯ ಇದನ್ನು ಭೂಮಿ ನಿನ್ನ ಒಳ್ಳೆತನಕ್ಕೆ ಅದು ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಎಷ್ಟೇ ಆದರೂ ನೀನು ಈ ಮನೆಯಿಂದ ಯಾವತ್ತೂ ಹೊರಗಿನವಳೆ, ನಮ್ಮ ಕುಟುಂಬಕ್ಕೆ ಯಾವತ್ತೂ ಸೇರಲ್ಲ ನೀನು ಅಂತ ಹೇಳಿಬಿಟ್ಟು ಅಜಿತ್ ಅವರು ಜೋರಾಗಿ ಹೇಳ್ತಾ ಇರ್ತಾರೆ. ಇದನ್ನು ದೇವ್ಯಾನಿ ಅವರು ಅಲ್ಲಿಗೆ ಬರಬೇಕಾದ್ರೆ ಕೇಳಿಸ್ಕೊಂಡು ಬರ್ತಾರೆ. ಅಜಿತ್ ಏನು ಹೇಳ್ತಾ ಇದೀಯಾ ನೀನು ಅಂತ ಹೇಳಿಬಿಟ್ಟು ಹತ್ರಕ್ಕೆ ಬರ್ತಾಳೆ. ಇನ್ನು ಈ ಕಡೆ ಭೂಮಿ ಅಜಿತ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಆಗ ಅಲ್ಲ ಅಜಿತ್, ನೀನೇನು ಹೇಳ್ತಿದ್ದೆ, ಭೂಮಿ ಯಾಕೆ ಈ ಮನೆ ಹೊರಗಿನವಳಾಗ್ತಾಳೆ ಅಂತ ಹೇಳ್ತಿದ್ದೆ, ಏನು ನಡೀತಾ ಇದೆ ಇಲ್ಲಿ ಅಂತ ಹೇಳಿಬಿಟ್ಟು ದೇವ್ಯಾನಿ ಅವರು ಕೇಳ್ತಾ ಇರ್ತಾಳೆ. ಆಗ ಅಯ್ಯೋ ಅತ್ತೆ ಏನೂ ಇಲ್ಲ,
ಯಾಕೆ ಅಂತ ಅಂದಾಗ, ಇಲ್ಲ ನೀವೇನೋ ಜಗಳ ಆಡ್ತಿದ್ರಿ ಹೇಳ್ರಿ ಅಂತ ಹೇಳಿಬಿಟ್ಟು ದೇವಯಾನಿ ಅವರು ಕೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ ಅದು ಅದು ಅಂದ್ಬಿಟ್ಟು ಅಜಿತ್ ಕನ್ವರ್ಸ್ತಾ ಇರ್ತಾನೆ. ಅಯ್ಯೋ ಅಮ್ಮ ನಾನು ಹೇಳ್ತೀನಿ, ಇವರದ್ದು ಯಾವಾಗಲೂ ಕೋಳಿ ಜಗಳನೇ, ನಾನು ಇವತ್ತು ಎಲ್ಲ ಸತ್ಯ ಹೇಳ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಅವ್ರು ಹೇಳ್ತಾಳೆ. ಆಗ ಏ ಮೆಂಟಲ್ ಏನು ಸತ್ಯ ಅಂತ ಅಂದಾಗ, ಅಯ್ಯೋ ಅಮ್ಮ ಏನೂ ಇಲ್ಲ, ಏನು ಗೊತ್ತಾ, ಅವರದ್ದು ನಂದು ಯಾವಾಗಲೂ ಕೋಳಿ ಜಗಳ ಇದ್ದೇ ಇರುತ್ತೆ, ಏನಾದರೂ ವಿಚಾರಕ್ಕೆ ಜಗಳ ಆಡ್ತಾನೆ ಇರ್ತೀವಿ, ಆಗ ಆಡ್ತಾ ಇರ್ಬೇಕಾದ್ರೆ ಸುಮ್ಮನೆ ಇರೋದೇ ಇಲ್ಲ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಇಲ್ಲ ನೀವು ಯಾಕೋ ತುಂಬ ಸೀರಿಯಸ್ ಆಗಿ ಜಗಳ ಆಡ್ತಿದ್ರಿ, ಅದೇನಾಯಿತು ಅಂತ ಹೇಳಿ ಅಂದಾಗ ಸತ್ಯ ಇದ್ದವರು, ಅಯ್ಯೋ ದೇವಯಾನಿ ಮೇಡಮ್ ನೀತಿ ನಿಮಗೆ ಗೊತ್ತಿಲ್ವಾ, ಇವರಿಬ್ಬರದ್ದು ಯಾವಾಗಲೂ ಅದೇ ರೀತಿ ಅದೇ ಥರ ಅದೇನೋ ಹೇಳ್ತಾರಲ್ಲ, ಗಂಡ ಹೆಂಡ್ತಿದು ಯಾವಾಗಲೂ ಜಗಳ ಇದ್ದೇ ಇರ್ತದೆ ಸಣ್ಣ ಸಣ್ಣ ವಿಷಯಕ್ಕೂ ಅಂತ ಈ ಥರ ಜಗಳ ಆಡೋದು, ಆಮೇಲೆ ಗೊತ್ತಾಗೋದು ಇವರದ್ದೆಲ್ಲ ಹೊಸತಲ್ಲ ಅಂದಾಗ ಅಯ್ಯೋ ಹೌದಾ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅದು ಅಂತ ಹೌದು ಹೌದು ಅಂದ್ಬಿಟ್ಟು ಅಜಿತ್ ಸಹ ಹೇಳ್ತಾ ಇರ್ತಾನೆ. ಸರಿ ಸರಿ ನಿನ್ನ ಜಗಳ ಹಂಗಾರೆ ಇವತ್ತು ಬಗೆಹರಿಯಲ್ಲ ಅನಿಸುತ್ತೆ, ನಾನು ಇಲ್ಲಿ ನದಿ ತೀರಕ್ಕೆ ಹೋಗ್ಬಿಟ್ಟು ಬರ್ತೀನಿ ಸ್ವಲ್ಪ ಅಂದಾಗ ಒಂದು 10 ನಿಮಿಷ ಹೋಗ್ಬಿಟ್ಟು ಬರ್ತೀನಿ ಅಜಿತ್ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಆಗ ಅಜಿತ್ಗೆ ಹೇಳಿ ಹೋಗ್ತಾ ಇರ್ತಾಳೆ. ಆಗ ಇನ್ನು ಈ ಕಡೆ ಭೂಮಿ ಇದ್ದವಳು ಸತ್ಯಣ್ಣ ಮತ್ತು ಅಜಿತ್ ಇಬ್ಬರೂ ಕೂಡ ಅಣ್ಣ ಹೋಗೋಣ, ಒಂದು 10 ನಿಮಿಷ ಓಡಾಡಿಕೊಂಡು ಬರೋಣ ನಾವು ಈ ಕಡೆ ಅಂತ ಹೇಳ್ತಾರೆ. ನಾನು ಅಮ್ಮನ ಜೊತೆ ಹೋಗಿ ಬರ್ತೀನಿ ಅಂತ ಹೇಳಿ ಭೂಮಿಯವ್ರು ಹೇಳ್ತಾಳೆ. ಆಗ ಇದೇ ಬೇಕಿತ್ತು ನನಗೆ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ನೀವು ನದಿ ತೀರಕ್ಕೆ ಹೋಗ್ರಿ, ಅಲ್ಲೆಲ್ಲ ಹೋಗಬೇಡಿ ಒಳಗಡೆ ಅಂತ ಹೇಳಿ ಅಜ್ಜಿ ತಿಳಿ ಕಳಿಸ್ತಾರೆ. ಆಗ ಇನ್ನು ಈ ಕಡೆ ಅಜ್ಜಿ ನೋವಲ್ಲಿರ್ತಾರೆ. ಎಂಥ ಕಷ್ಟನಪ್ಪ, ಹೆತ್ತವರ ಮುಂದೆ ಮಕ್ಕಳದು ತಿಥಿ ಮಾಡೋದು ಅಂದಾಗ ಈ ಪ್ರಾಣ ಹೋಗೋದಕ್ಕಿಂತ ಹೆಚ್ಚು ಈ ನೋವು ಅಂತ ಹೇಳಿಬಿಟ್ಟು ಅಜ್ಜಿಯವರು ಶ್ರವಣ್ಗೆ ಹೇಳ್ತಾ ಇರ್ತಾರೆ, ಎಲ್ರಿಗೂ ಸಹ ಹೇಳ್ತಾ ಇರ್ತಾರೆ. ಆಗ ಅಮ್ಮ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಏನು ಸಮಾಧಾನ ಮಾಡ್ಕೊಳ್ಳೋದು, ನನ್ನ ಮೊಮ್ಮಕ್ಕಳನ್ನು ನಾನು ನನ್ನ ಮಕ್ಕಳು ಎಲ್ಲರೂ ಕಣ್ಮುಂದೆನೇ 100 ವರ್ಷ ಚೆನ್ನಾಗಿರಬೇಕು, ಅವರಿಗೆ ಏನೂ ಆಗಬಾರ್ದು ಅಂತ ಅಂದ್ಕೊಂಡಿದ್ದೆ, ಆ ಭಗವಂತನ ಕೇಳ್ಕೊಂಡಿದ್ದೆ. ಆ ಥರ ಏನಾದರೂ ನೀನು ಇಕ್ಕಿದ್ರೆ ಮೊದಲೇ ನನಗೆ ಏನಾದರೂ ಆಗಿಬಿಡಲಿ, ನನಗಂತೂ ಅದನ್ನೆಲ್ಲ ನೋಡೋ ಶಕ್ತಿ ಇಲ್ಲ, ಹೀಗೆ ಕಳ್ಕೊಂಡು ಬಿಟ್ಟಿದ್ದೀನಿ ನಾನು ಅಂತ ಹೇಳಿ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಯಾಕಮ್ಮ ಬೇಜಾರು ಮಾಡ್ಕೊತೀಯ, ಬಿಡಮ್ಮ, ಆಗೋಯ್ತಲ್ಲ ಈಗ, ಯಾಕೆ ಇಷ್ಟೊಂದು ನೋವು ಅಂತ ಹೇಳ್ತಾರೆ. ಇನ್ನು ಈ ಕಡೆ ಎಲ್ಲರೂ ಕೂಡ ಆಯ್ತಲ್ಲ ಹೋಗೋಣ ಅಲ್ವಾ ಅಂತ ಅಂದಾಗ ಇನ್ನು ಅಜಿತ್ ಅವರು ಮತ್ತು ಸತ್ಯಣ್ಣ ಅವರು ಅಲ್ಲಿಗೆ ಬರ್ತಾರೆ. ಹಾಗೆ ಹಾಂ ಎಲ್ಲ ರೆಡಿ ಅಲ್ವೇನೋ, ದೇವಯಾನಿ ಅವರು ಭೂಮಿನ ಕಾಣಿಸ್ತಾ ಇಲ್ಲ ಅಂತಂದಾಗ ಅವರು ನದಿ ತೀರಕ್ಕೆ ಹೋಗಿ ಬರ್ತೀನಿ ಒಂದು 10 ನಿಮಿಷ ಅಂತ ಅಂದ್ಬಿಟ್ಟು ಅಂತ ಹೇಳಿ ಅಜಿತ್ ಹೇಳ್ತಾರೆ. ಇನ್ನು ಈ ಕಡೆ ನದಿ ತೀರಕ್ಕೆ ಕರ್ಕೊಂಡು ಬಂದಂತೆ ಈ ದೇವಯಾನಿ ಅವರು ನಿನ್ನ ಗಂಡ ಏನಂಗೆ ನೋಡ್ಕೋತಾ ಇದ್ದ ನನ್ನ ಇಲ್ಲಿಗೆ ಬಂದಾಗಲೆಲ್ಲ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಭೂಮಿ, ನದಿ ತೀರ ಆ ಕಡೆ ಅಲ್ಲಿ ಆ ಮರಗಳು, ಆ ಮರಗಳ ಹತ್ರ ಅಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು ರಮಣ್ಣವರು, ಅಷ್ಟು ಪ್ರೀತಿ ಮಾಡ್ತಾಯಿದ್ರು ನನ್ನ ಅಂದಾಗ, ಹೌದಾ ಹೌದಾ ಅಮ್ಮ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾಳೆ ಭೂಮಿ. ಹೌದೌದು ಅಂತ ಅಂದಾಗ, ಈಗ ಈ ವಿಧವೆನ ಆಸೆ ಯಾರು ಬೆಲೆ ಕೊಡ್ತಾರೆ ಭೂಮಿ, ನನಗೆ ತುಂಬ ಇಷ್ಟ ತೆಪ್ಪದಲ್ಲಿ ಹೋಗೋದು ಅಂದರೆ, ಆದರೆ ಈಗ ಯಾರು ಕರ್ಕೊಂಡು ಹೋಗ್ತಾರೆ ನನ್ನ ಅಂದಾಗ, ಅಯ್ಯೋ ಅಮ್ಮ ಯಾಕೆ ಬೇಜಾರು ಮಾಡ್ಕೋತೀರಾ, ನಾನು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಭೂಮಿಯವರು ಹೇಳ್ತಾ ಇರ್ತಾಳೆ. ಆಗ ನೀನು ಕರ್ಕೊಂಡು ಹೋಗ್ತೀಯಾ ಅಂದಾಗ, ಹೌದಮ್ಮ ನಾನು ಕರ್ಕೊಂಡು ಹೋಗ್ತೀನಿ, ಒಂದು ನಿಮಿಷ ಇರಿ, ಇಲ್ಲಿ ಅಲ್ಲಿ ಯಾರೋ ಇದ್ದಾರೆ ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ತೆಪ್ಪದವರ ಹತ್ರ ಹೋಗಿ, ಅಣ್ಣ ನಾವು ಈ ನದಿ ದಡದಿಂದ ಆ ದಡಕ್ಕೆ ಹೋಗಬೇಕು, ಎಷ್ಟಾಗುತ್ತೆ ಅಣ್ಣ ಅಂತ ಹೇಳಿದಾಗ ಒಬ್ಬರಿಗೆ 500 ರೂಪಾಯಿ ಆಗುತ್ತೆ ಅಂತ ಹೇಳ್ತಾರೆ. ಆಗುತ್ತೆ ಕಣಮ್ಮ ಅಂದಾಗ, 500 ರೂಪಾಯಿ ಅಂದಾಗ ಹೌದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸರಿ ಆಯಿತು ಅಣ್ಣ, ಇಬ್ಬರಿದ್ದೀವಿ, ನಮ್ಮ ಅಮ್ಮನ ಕರ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಭೂಮಿಯವರು ದೇವಯಾನಿ ಹತ್ರಕ್ಕೆ ಬರ್ತಾಳೆ. ಇನ್ನು ಇವನು ಸಹ ಅಶ್ವಿನಿ ಪ್ಲ್ಯಾನ್ ಮಾಡಿ ಕಳಿಸಿರೋನೇ ಆಗಿರ್ತಾನೆ. ಆಗ ಹಾಗಾಗಿ ಇಲ್ಲಿ ಎಲ್ಲನೂ ಕೂಡ ಸರಿ ಹೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ದೇವಯಾನಿಯವರು ತುಂಬ ಖುಷಿಯಾಗಿರ್ತಾಳೆ. ಅಮ್ಮ ಹೋಗೋಣ ಬನ್ನಿ ಅಂತ ಹೇಳಿ ನಾನು ಕರ್ಕೊಂಡು ಬಂದಿದ್ದೀನಿ ಅಂದಾಗ, ಸರಿ ಪುಟ್ಟ ನದಿ ಹೋಗೋಣ ಅಂತ ಆಯಿತು ಅಂತ ಹೇಳಿಬಿಟ್ಟು ದೇವಯಾನಿಯವರು ಮತ್ತು ಭೂಮಿಯವರು ಇಬ್ಬರು ಕೂಡ ಆ ಒಂದು ತೆಪ್ಪದಲ್ಲಿ ಹೋಗ್ತಾ ಕೂತ್ಕೊಂಡು ಮೂವ್ ಆಗ್ತಿರ್ತಾರೆ. ಈ ಅಶ್ವಿನಿ ಅದನ್ನು ಕದ್ದು ಮುಚ್ಚಿ ಕದ್ದು ನೋಡ್ತಾ ಇರ್ತಾಳೆ. ಆಗ ಪ್ಲಾನ್ ಎಲ್ಲ ಕರೆಕ್ಟಾಗಿ ನಡೀತಾ ಇದೆಯಾ ಅಂತ ಹೇಳಿಬಿಟ್ಟು ಅಶ್ವಿನಿ ಅವರು ಕದ್ದು ಮುಚ್ಚಿ ಕದ್ದು ಮುಚ್ಚಿ ನೋಡ್ತಿದ್ರೆ, ದೇವಯಾನಿ ಅವರು ಇವತ್ತು ನಿನ್ನ ಕೊನೆಯ ದಿನ ಕಣೆ, ಈ ನದಿಯಲ್ಲಿ ನಿನ್ನ ಪ್ರಾಣ ಹೋಗೋದು, ನೀನೇ ನಿನ್ನನ್ನು ಸಾಯಿಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀಯಾ ಅಂತ ಹೇಳಿ ಇವತ್ತು ಎಷ್ಟು ಖುಷಿಯಾಗಿರ್ತೀಯ ಇರು, ಇದೇ ಗೊತ್ತಾ ನನಗೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಆಗ ಇನ್ನು ಭೂಮಿ ಆ ವ್ಯಕ್ತಿ ಹತ್ರ ಬಂದಮೇಲೆ, ಅಣ್ಣ ಇದು ಅದೇನೋ ಜಾಕೆಟ್ ಹಾಕೋತಾರಲ್ಲ ನೀರಲ್ಲಿ ಹೋಗಬೇಕಾದ್ರೆ, ಅದೇ ಲೈಫ್ ಜಾಕೆಟ್ ಅದೇನೋ ಹೇಳ್ತಾರಲ್ಲ ಸೇಫ್ಟಿಗೆ ಹಾಕೋತಾರಲ್ಲ, ಅದಿಲ್ವಾ ನಿಮ್ಮ ಹತ್ರ ಅಂದಾಗ, ಅದೆಲ್ಲ ನಮ್ಮ ಹತ್ರ ಇಲ್ಲಮ್ಮ, ನಾವು ಅದೆಲ್ಲ ಮಡಗಿಲ್ಲ ಅಂತ ಅಂದಾಗ, ಸರಿ ಆಯಿತು ಇರಬೇಕಲ್ವಾ ಅಣ್ಣ ಅಂದಾಗ, ಅದೆಲ್ಲ ಇಲ್ಲ ಅಮ್ಮ ನಮ್ಮ ಹತ್ರ, ನಿಮಗೆ ಬರೋಕೆ ಇಷ್ಟ ಇದ್ದರೆ ಬನ್ನಿ, ನಾನು ಇಲ್ಲಿಂದ ಹೊರಟೋಗ್ತೀನಿ, ಒಂದು 10 ಒಂದು 20 ನಿಮಿಷ ಎಕ್ಸ್ಪೀರಿಯನ್ಸ್ ಐತೆ ನನ್ನ ಹಿಸ್ಟ್ರೀಲಿ, ಕೂತ್ಕೊಳ್ಳಿ ಬನ್ನಿ, ಇಲ್ಲ ಅಂದರೆ ಬೇಡ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಇಲ್ಲ ಇಲ್ಲ ಅಣ್ಣ, ಆ ರೀತಿ ಎಲ್ಲ ಮಾತಾಡಬೇಡಿ, ಇಲ್ಲ ಅಂತ ಹೇಳಿಬಿಡಿ, ಅಂತ ಹೇಳಿ ಇನ್ನು ಈ ಕಡೆ ಅಶ್ವಿನಿ ಎಲ್ಲ ಸರಿಯಾಗಿ ನಡೀತಾ ಇದೆಯಾ ಅಂತ ಹೇಳಿಬಿಟ್ಟು ನೋಡ್ತಾ ಇರ್ತಾಳೆ. ಆ ವ್ಯಕ್ತಿ ತೆಪ್ಪದಲ್ಲಿ ಕರ್ಕೊಂಡು ಕೂತ್ಕೊಂಡು ಕರ್ಕೊಂಡು ಹೊರಟೆ ಬಿಡ್ತಾನೆ. ಫುಲ್ ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಆಗ ಅಜಿತ್ ಮತ್ತು ಸತ್ಯಣ್ಣ ಅವರು ಇಬ್ಬರು ಕೂಡ ಅಲ್ಲಿ ಇದ್ದವರು, ಅಲ್ಲ ನನಗೆ ಯಾಕೋ ದೇವ್ಯಾನಿ ಮೇಲೆ ತುಂಬ ಡೌಟ್ ಬರ್ತಿದೆ, ಅನುಮಾನ ಅಂದಾಗ ಯಾಕೆ ಸತ್ಯಣ್ಣ ಅಂದಾಗ ಅವರು ಭೂಮಿನ ವಿಚಿತ್ರವಾಗಿ ನೋಡ್ತಾ ಇದ್ರು ಅಂತಂದಾಗ ಇನ್ನು ಈ ಕಡೆ ತಿರುಗಿ ನೋಡ್ತಾ ಇರ್ತಾರೆ. ಆಗಲೇ ಭೂಮಿ ಮತ್ತು ದೇವ್ಯಾನಿಯವರು ತೆಪ್ಪದಲ್ಲಿ ಹೋಗ್ತಾ ಇರ್ತಾರೆ. ಆಗ ನೋಡು ಎಂಥ ಕೆಲಸ ಮಾಡ್ತಿದ್ದಾರೆ ಸತ್ಯಣ್ಣ ಇವರು, ಏನು ಈಗ ತಾನೇ ನದಿ ದಡದಲ್ಲಿ ಇರ್ತೀನಿ ಅಂದರು, ಆಗಲೇ ತೆಪ್ಪದಲ್ಲಿ ಹೋಗ್ತಿದ್ದಾರಲ್ಲ, ಲೈಫ್ ಜಾಕೆಟು ಸಹ ಹಾಕ್ಕೊಂಡಿಲ್ಲ ಸತ್ಯಣ್ಣ, ಇಲ್ಲಿ ಸೇಫ್ಟಿ ಇಲ್ಲ ಇಲ್ಲ ಇಲ್ವಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಜಿತ್, ನಾನು ಹೇಳ್ದೆ ತಾನೇ ನನಗೆ ಯಾಕೋ ಇಲ್ಲಿ ಮಿಸ್ ಹೊಡಿತಾ ಇದೆ ದೇವ್ಯಾನಿ ಮೇಲೆ ತುಂಬ ಅಂತ ಹೇಳಿಬಿಟ್ಟು ಇದನ್ನೇ ನಾನು ಹೇಳಿದ್ದು ಅಂದಾಗ ಏನು ಮಾಡೋದು ಅಂತ ಹೇಳಿಬಿಟ್ಟು ಫೋನ್ಗೆ ಟ್ರೈ ಮಾಡ್ತಾರೆ. ಆಗ ಫೋನ್ ಸಹ ಹೋಗ್ತಾ ಇರಲ್ಲ, ಆ ಒಂದು ಜಾಗದಲ್ಲಿ ನೆಟ್ವರ್ಕ್ ಸಿಗಲ್ಲ ಅಂತ ಹೇಳಿಬಿಟ್ಟು ಸತ್ಯಣ್ಣ ಅವರು ಹೇಳ್ತಾ ಇರ್ತಾರೆ. ಹಾ ಭೂಮಿ ಹೋಗಬೇಡ ಅಂತ ಹೇಳಿಬಿಟ್ಟು ಜೋರಾಗಿ ಸತ್ಯಣ್ಣ ಅವರು ಹಾಗೂ ಅಜಿತ್ ಅವರು ಕೂಗ್ತಾ ಇರ್ತಾರೆ. ಆದರೆ ಭೂಮಿಗೆ ಕೇಳಿಸ್ತಾ ಇರಲ್ಲ. ಆಗ ಯಾಕಂದರೆ ಇವಳು ನೀರಲ್ಲಿ ಹೋಗ್ತಾ ಇರೋದ್ರಿಂದ ಕೇಳಿಸಲ್ಲ, ಅವಳಿಗೆ ದೂರ ಇರ್ತಾರೆ ಅವರು. ಏನು ಮಾಡೋದು ಅಜಿತ್, ಫೋನೇ ಟ್ರೈ ಮಾಡ್ತಾ ಇದ್ದೀನಿ, ಭೂಮಿ ಫೋನ್ ಪಿಕ್ಕೇ ಮಾಡ್ತಾ ಇಲ್ಲ, ಸಹ ಎತ್ತುತ್ತಾ ಇಲ್ಲ ಅಂದರೆ ಹೋಗ್ತಾ ಇಲ್ಲ, not reachable ಆಗಿದೆ ಅಂತ ಹೇಳಿದಾಗ ಇನ್ನು ಈ ಕಡೆ ಫುಲ್ ದಡದ ತೀರಕ್ಕೆ ಬಂದುಬಿಟ್ಟು ನಮ್ಮ ಅಜಿತ್ ಅವರು ಭೂಮಿನ ಕರಿತಾ ಇರ್ತಾರೆ. ಭೂಮಿ ಅವರು ಹೋಗಬೇಡ ಭೂಮಿ ಅಂತ ಹೇಳಿಬಿಟ್ಟು ಕೂಗ್ತಾ ಇರ್ತಾರೆ. ಆದರೆ ಈ ದೇವ್ಯಾನಿ ಅವರು ಬೇಗ ಬೇಗ ನಡಿಯಪ್ಪ ಮುಂದೆ ಮುಂದಕ್ಕೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾರೆ. ಕರ್ಕೊಂಡು ಹೋಗೇ ಬಿಡ್ತಾರೆ. ಇನ್ನು ಈ ಕಡೆ ಸಂಗೀತ ಇದ್ದವರು ಯಾಕೆ ಅಜಿತ್ ಭೂಮಿ ಭೂಮಿ ಅಂತ ಇಷ್ಟೊಂದು ಗಾಬರಿಲಿ ಕರಿತಾ ಇದ್ದಾನಲ್ಲ ಅಂತ ಹೇಳ್ತಾರೆ. ಆಗ ಅಯ್ಯೋ ಅವ್ರದ್ದು ಇದ್ದಿದ್ದೆ, ಎಲ್ಲಿ ಬಂದ್ರೂ ಗಂಡ ಹೆಂಡತಿ ಏನೋ ಕಾರ್ಯಕ್ಕೆ ಬಂದಿದ್ದೀನಿ, ಏನು ಕಾರ್ಯಕ್ಕೆ ಬಂದಿದ್ದೀವಿ ಅನ್ನೋದು ಬಿಟ್ಟು ಏನೇನೋ ಮಾಡಿಕೊಂಡು ಕೂತಿರ್ತಾರೆ ಅಂತ ಹೇಳಿಬಿಟ್ಟು ಅಪೇಕ್ಷೆ ಹೇಳ್ತಾ ಇರ್ತಾಳೆ. ಇಲ್ಲ ಸುಮ್ಮನೆ ಇರು ಅಪೇಕ್ಷೆ ನೀನು ಅಂತ ಹೇಳ್ಬಿಟ್ಟು ಸಂಗೀತ ಅವರು ಬೈತಾರೆ. ಯಾಕೋ ಭೂಮಿ ಭೂಮಿ ಅಂತ ಗಾಬರಿಲಿ ಕರಿತಾ ಇದೀಯಾ, ಅವನು ಏನು ಆಗಿರಬೇಕು ಅಂತ ಹೇಳ್ಬಿಟ್ಟು ಸಂಗೀತಂಗೆ ಅನ್ನಿಸ್ತಾ ಇರುತ್ತೆ. ಆ ಬಾ ಶ್ರವಣ್ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ನದಿ ತೀರಕ್ಕೆ ಬರ್ತಾರೆ. ಆಗ ಅಷ್ಟರಲ್ಲಿ ಇಲ್ಲಿ ದೇವ್ಯಾನಿ ಅವರು ಭೂಮಿನ ಕರ್ಕೊಂಡು ಇನ್ನೇನು ಕೊನೆ ಒಂದು ಇದಕ್ಕೆ ಹೋಗ್ಬಿಟ್ಟಿರ್ತಾರೆ. ಆಗ ನೋಡು ಇಲ್ಲಿ ನೋಡು ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾನೆ ಇರ್ತಾಳೆ. ಆದರೆ ಅಜಿತ್ ಮತ್ತೆ ಸತ್ಯ ಇಬ್ಬರು ಕೂಡ ಕರೆಯೋದು ಇಬ್ಬರಿಗೂ ಸಹ ಕೇಳಿಸೋದೇ ಇಲ್ಲ. ಆಗ ಇನ್ನು ಮನೆಯವರೆಲ್ಲರೂ ಕೂಡ ಎದ್ರುಕೊಂಡು ಏನೋ ಆಗ್ತಾ ಇದೆ ಇಲ್ಲಿ ಅಲ್ಲಿ ಅಂತ ಹೇಳಿಬಿಟ್ಟು ಎದ್ನೋ ಬಿದ್ನೋ ಅಂತ ಹೇಳಿಬಿಟ್ಟು ಎಲ್ಲರೂ ಸಹ ಅಲ್ಲಿಗೆ ಬರ್ತಾರೆ. ಅಷ್ಟರಲ್ಲಿ ಫುಲ್ ತೆಪ್ಪ ಮುಂದಕ್ಕೆ ಹೋಗ್ಬಿಟ್ಟಿರುತ್ತೆ. ಆಗ ಸೇಫ್ಟಿ ಇಲ್ಲದೆ ಜಾಗಕ್ಕೆ ಹೋಗ್ತಾ ಇರ್ತಾರೆ. ಸೊ ಅಲ್ಲಿ ಫುಲ್ ಡೇಂಜರ್ ಝೋನ್ ಅಂತ ಹೇಳಿಬಿಟ್ಟು ಮೊದಲೇ ಹಾಕಿರ್ತಾರೆ. ಅಜಿತ್ ಕೂಗ್ತಾ ಇರ್ತಾನೆ, ಆದರೆ ದೇವಯಾನಿ ಮಾತ್ರ ಅಲ್ಲಿ ನೋಡು ಭೂಮಿ, ಇಲ್ಲಿ ನೋಡು ಭೂಮಿ ಅಂತ ತೋರಿಸ್ತಾ ಇರ್ತಾಳೆ. ಭೂಮಿ ಹೋಗಬೇಡ ಅಲ್ಲಿ ಅಂತ, ಡೇಂಜರ್ ಇದೆ, ಸುಳಿ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ, ಕೂಗ್ತಾ ಇರ್ತಾರೆ. ಆದರೆ ಇದೇ ಸರಿಯಾದ ಜಾಗ ಅಂತ ಹೇಳಿಬಿಟ್ಟು ಈ ಭೂಮಿನ ಹಾಕಿ ತಳ್ಳಿಬಿಡ್ತಾಳೆ ದೇವಯಾನಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.